Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಸ್ಪೆಷಲ್ ಆಗಿರುವಂಥ ಮಸ್ತಾಗಿರುವಂಥ ರೆಸಿಪಿ ತೋರಿಸ್ತಾ ಇದ್ದೀನಿ. ಆ ರೆಸಿಪಿ ಕಡುಬು ರೆಸಿಪಿ. ಸೊ ಕಡುಬು ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ಹಿಟ್ಟು ತಗೊಂಡಿದ್ದಾರೆ, ಕಡುಬು ಮಾಡೋದಕ್ಕೆ ಹಿಟ್ಟು ತಗೊಂಡಿದ್ದಾರೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೀವಿ, ಕಡುಬಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಸೊ ಈ ಕಡುಬನ್ನ ಸ್ವಲ್ಪ ಹಿಟ್ಟನ್ನು ಈ ಉಪ್ಪು ಹಾಕೊಂಡ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಂತರ ಸ್ವಲ್ಪ ಸ್ವಲ್ಪ ಮಿಕ್ಸ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಸೊ ಈ ಹಿಟ್ಟನ್ನು ಯಾವ ಹಿಟ್ಟಿಂದ ನಾವು ಕಡುಬು ಮಾಡ್ತಾಯಿದ್ದೀವಿ ಅಂತ ನೀವು ತಿಳ್ಕೊಬೇಕಲ್ವಾ. ಸೊ ನಾನು ಇಲ್ಲಿ ಕಡುಬು ಮಾಡೋದಕ್ಕೆ ಅತ್ತೆಯವರ ಊರಲ್ಲಿ ಕಡುಬು ಮಾಡ್ತಾಯಿದ್ದೆ. ಅಂದರೆ ನಾನು ನಮ್ಮ ಊರಿಗೆ ಬಂದಿದ್ದೀನಿ, ಅತ್ತೆಯವ್ರ ಊರಲ್ಲಿ ಕಡುಬು ಮಾಡ್ತಾಯಿದ್ದೀವಿ. ಸೊ ಅತ್ತೆಯವರು ಮಾಡ್ತಿದ್ದಾರೆ. ಕಡುಬು ಮಾಡೋಕ್ಕೋಸ್ಕರ ಇಲ್ಲಿ ಹಿಟ್ಟು ತೊಗೊಂಡಿದ್ದೀವಿ. ಅಂದರೆ ಸ್ವಲ್ಪ ಗೋಧಿ, ಸ್ವಲ್ಪ ಅಕ್ಕಿ, ಸ್ವಲ್ಪ ಜೋಳ, ಹಾಗೆ ಸ್ವಲ್ಪ ಸಿರಿಧಾನ್ಯಗಳನ್ನೆಲ್ಲ ಹಾಕಿ ಹಿಟ್ಟು ಮಾಡಿಸಿರುವಂಥದ್ದು. ನಾವು ಹೆಂಗೆ ಮಿಲ್ಗೆ ಮಾಡಿಸ್ಕೋತೀವಲ್ವ ಚಪಾತಿ ಹಿಟ್ಟು, ಅದೇ ಥರನೇ ಮಾಡಿಸ್ಕೊಂಡಿರುವಂಥದ್ದು ಈ ಕಡುಬು ಹಿಟ್ಟು. ನೀವು ಒಂದು ವೇಳೆ ಬೇಕು ಅಂದರೆ ಧಾನ್ಯಗಳನ್ನೆಲ್ಲ ಹುರಿದ್ಬಿಟ್ಟು ಕೂಡ ನೀವು ಮಾಡಿಸ್ಕೋಬೋದು. ಆ ಥರ ಹಿಟ್ಟು ಮಾಡಿಸ್ಕೊಳ್ಳೋದ್ರಿಂದ ಕಡುಬು ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ, ಸೊ ಹೆಲ್ದಿಯಾಗೂ ಕೂಡ ಇರುತ್ತೆ. ಇದು ನಾವು ಗೋಧಿ, ಅಕ್ಕಿ, ಜೋಳ, ಸ್ವಲ್ಪ ಸಿರಿಧಾನ್ಯಗಳು ಇಷ್ಟನ್ನು ಮಿಕ್ಸ್ ಮಾಡಿ, ರಾಗಿ ಹಾಕಿಲ್ಲ ನಾವು ಇದರಲ್ಲಿ. ರಾಗಿ ಒಂದನ್ನು ಬಿಟ್ಟು, ರಾಗಿ ಹಾಕಿದ್ರೆ ಕಲರ್ ಸ್ವಲ್ಪ ಕಪ್ಪಾಗುತ್ತೆ ಅಂದ್ಬಿಟ್ಟು ರಾಗಿ ಹಾಕಲಿಲ್ಲ. ರಾಗಿ ಬಿಟ್ಟು ಬಾಕಿದೆಲ್ಲ ಧಾನ್ಯಗಳನ್ನು ಸ್ವಲ್ಪ ಸ್ವಲ್ಪ ನಿಮ್ಮ ಇಷ್ಟಾನುಸಾರ ನೀವು ಎಲ್ಲ ಧಾನ್ಯಗಳನ್ನು, ಬೇಳೆ ಅಥವಾ ಕಾಳುಗಳು ಹಾಕ್ಕೊಂಡು ನೀವು ಇದನ್ನು ಹಿಟ್ಟು ಮಾಡಿಸ್ಕೋಬೋದು. ಸೊ ಈ ಥರ ಹಿಟ್ಟಿಂದ ನೀವು ಕಡುಬು ಮಾಡಿಕೊಂಡ್ರೆ ತುಂಬ ಹೆಲ್ದಿ ಅಂತಲೇ ಹೇಳ್ಬೋದು. ಕಾಳುಗಳಲ್ಲಿ ಅತ್ಯಧಿಕವಾಗಿರುವಂಥ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಕಾಳುಗಳು ನಮಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನೀವು ಡೈರೆಕ್ಟಾಗಿ ಕಾಳುಗಳು ತಿನ್ನೋಕ್ಕೆ ಕೆಲವರು ಇಷ್ಟಪಡಲ್ಲ, ಕೆಲವರಾದರೆ ಇಷ್ಟಪಟ್ಟು ಕಾಳು ನೆನೆಸಿ ತಿಂತಾರೆ ಅಥವಾ ಮೊಳಕೆ ಕಟ್ಬಿಟ್ಟು ತಿಂತಾರೆ. ಮೊಳಕೆ ಕಾಳು ಇಲ್ಲ ಅಂದರೆ ಸಾಂಬಾರು ಮಾಡಿಬಿಟ್ಟು ತಿಂತಾರೆ, ಅಥವಾ ಪಲ್ಯ ಪಲ್ಯದ ರೂಪಲ್ಲಿ ತಗೋ ರೂಪದಲ್ಲಿ ತಗೋಬೋದು. ಸೊ ಈ ಥರ ಎಲ್ಲ ತಿನ್ಬೋದು. ಸೊ ಇದು ಯಾವ ಥರನೂ ನಮಗೆ ಕಾಳುಗಳು ತಿನ್ನೋಕೆ ಇಷ್ಟ ಇಲ್ಲ, ನೆನೆಸ್ಬಿಟ್ಟು ಬೇಯಿಸಿ ಅದನ್ನು ಮಾಡ್ಕೊಳ್ಳೋಷ್ಟು ಟೈಮ್ ಇಲ್ಲ ಅಂತ ಅನ್ನುವಂಥವ್ರಿಗೆ, ಡೈಲಿ ಅಡುಗೆ ಮಾಡ್ಕೊಳ್ಳೋವಷ್ಟೇ ನಮಗೆ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ, ಸೊ ಇನ್ನು ಅದನ್ನೆಲ್ಲ ಎಲ್ಲಿ ಮಾಡೋಕ್ಕಾಗತ್ತೆ ಅಂತ ಅನ್ನುವ್ರಿಗೆ ಈ ರೆಸಿಪಿ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ನಿಮ್ಮ ಇಷ್ಟ ಅನುಸಾರ ಕಾಳುಗಳನ್ನೆಲ್ಲ ಹಾಕಿಸ್ಕೊಂಡು ಒಂದು ಸರಿ ನೀವು ಹಿಟ್ಟು ಮಾಡಿಸ್ಬಿಟ್ಟು ಒಂದು ಡಬ್ಬಿಗೆ ಹಾಕಿಟ್ಕೊಂಡ್ರೆ, ಏರ್ ಟೈಟ್ ಆಗಿರುವಂಥ ಡಬ್ಬಿಗೆ ಹಾಕಿಟ್ಕೊಂಡ್ರೆ ಮಿನಿಮಮ್ ಒಂದು ತಿಂಗಳ ತನಕ ನೀವು ಇದನ್ನು ಯೂಸ್ ಮಾಡ್ಬೋದು. ಸೊ ಇದನ್ನು ಕಡುಬು ಮಾಡ್ಕೋಬೋದು ಅಥವಾ ದೋಸೆ ಇನ್ಸ್ಟೆಂಟಾಗಿ ದೋಸೆಗಳನ್ನು ಕೂಡ ನೀವು ಮಾಡ್ಕೋಬೋದು ಈ ಹಿಟ್ಟಿಂದ. ಒಂದ್ಸಲ ನೀವು ಪುಡಿ ಮಾಡಿಸಿದ್ರೆ ಒಂದು ತಿಂಗಳ ತನಕ ಒಂದು ದಿನ ಫ್ರೀ ಮಾಡಿಕೊಂಡು ಏನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ಹುರಿಬೇಕು ಅಂತ ಅನ್ಸಿದ್ರೆ ಕಾಳುಗಳನ್ನೆಲ್ಲ ಹುರಿದ್ಬಿಟ್ಟು ನೀವು ಪುಡಿ ಮಾಡ್ಕೋಬೋದು. ಗೋಧಿ ಒಂದನ್ಬಿಟ್ಟು ಗೋಧಿ ಹುರಿಬೇಡಿ. ಗೋಧಿ ಹುರಿದ್ರೆ ಅದರಲ್ಲಿರುವಂಥ ಜಿಗಿಟು ಅಂದರೆ ಹಿಟ್ಟು ನಾವು ಮಾಡ್ಕೋಬೇಕಾದ್ರೆ ಅದೇನು ಜಿಗಿ ಇರುತ್ತಲ್ಲ ಆ ಜಿಗಿ ಕಡಿಮೆ ಆಗುತ್ತೆ ಹಿಟ್ಟಲ್ಲಿ. ಸೊ ಹಾಗಾಗಿ ಗೋಧಿ ಹುರಿಯೋದೊಂದು ಬಿಟ್ಟು ಉಳಿದಿದ್ದೆಲ್ಲ ಧಾನ್ಯಗಳನ್ನು ಹುರಿದ್ಬಿಟ್ಟು ನೀವು ಹಿಟ್ಟು ಮಾಡಿಸ್ಕೊಂಡು ಇಟ್ಕೋಬೋದು. ನಂತರ ಇದರಿಂದ ನಾವು ದೋಸೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಯಾವ ಥರ ಕಲ್ಸ್ಕೊತೀವಲ್ವ, ಗೋಧಿ ದೋಸೆ ರಾಗಿ ದೋಸೆ ಎಲ್ಲ ಮಾಡ್ಕೋತೀವಲ್ವ, ಅದೇ ಥರನೇ ನೀವು ಈ ಹಿಟ್ಟನ್ನು ಸೇಮ್ ಸ್ವಲ್ಪ ನೀರು ಹಾಕ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಇದ್ದರೆ ಜೀರಿಗೆ ಪುಡಿ ಅಥವಾ ಅಜ್ವೈನ್ ಕಾಳು ಹಾಕ್ಕೊಂಡು ನೀವು ದೋಸೆಗಳನ್ನು ಮಾಡ್ಕೋಬೋದು. ಆ ಥರ ಕೂಡ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಈ ಹಿಟ್ಟಿಂದ ಕಡುಬು ಮಾತ್ರ ಮಾಡ್ತಾಯಿದ್ದೀನಿ. ಕಡುಬು ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಾವು ಈ ರೊಟ್ಟಿ ಮಾಡೋದಕ್ಕೆ ಈ ಕಲ್ಲನ್ನು ಯೂಸ್ ಮಾಡ್ತೀವಿ. ಅಂದರೆ ರೊಟ್ಟಿ ಕೊಣಬಿಗೆ ಅಂತ ಹೇಳ್ತಾರೆ ನಮ್ಮ ಸೈಡು. ನಮ್ಮ ಉತ್ತರ ಕರ್ನಾಟಕ ಸೈಡ್ ಹೋದರೆ ನಿಮ್ಗೆ ಎಲ್ಲರ ಮನೆಗಳಲ್ಲೂ ಈ ಥರ ರೈತರ ಮನೆ ಆಗಲಿ, ರೊಟ್ಟಿ ಮಾಡುವಂಥ ಪ್ರತಿಯೊಬ್ಬರ ಮನೆಯಲ್ಲೂ ನಿಮಗೆ ಈ ಥರ ಕಲ್ಲು ನೋಡೋಕ್ಕೆ ಸಿಗ್ಬೋದು. ನಾನು ಲಾಸ್ಟ್ ಟೈಮ್ ರೊಟ್ಟಿ ವಿಡಿಯೋ ಒಂದು ಹಾಕಿದ್ದೆ. ಆ ರೊಟ್ಟಿ ವಿಡಿಯೋ ಮಾಡುವಾಗ ರೊಟ್ಟಿ ವಿಡಿಯೋ ನೋಡಿದವರು ನನಗೊಬ್ಬರು ಕಮೆಂಟ್ ಮಾಡಿದರು, ಸೊ ಈ ಥರ ಕಲ್ಲುಗಳು ಎಲ್ಲಿ ಸಿಗುತ್ತೆ ನಿಮಗೆ ಅಂತ ಕೇಳಿ. ಈ ಥರ ಕಲ್ಲುಗಳು ನಿಮಗೆ ಕಲ್ಲುಗಳೆಲ್ಲ ಮಾರಾಟ ಮಾಡ್ತಾರಲ್ವ, ಆ ಥರ ಕಡೆ ಸಿಗುತ್ತೆ. ನನಗೆ ಇದು ಅತ್ತೆ ಅವ್ರದ್ದು, ಇದು ಸುಮಾರು ಹಳೆ ವರ್ಷದಂತೆ ಅತ್ತೆಯವ್ರಿಗೆ ಅವರ ಅತ್ತೆಯವರು ಕೊಟ್ಟಿರುವಂಥದ್ದು. ಹಾಗಾಗಿ ನನಗೆ ಅದ್ರ ಬಗ್ಗೆ ಏನೂ ಅಷ್ಟು ಐಡಿಯಾ ಇಲ್ಲ. ಬಟ್ ನಾವು ದಾವಣಗೆರೆ ಸೈಡ್ ಅಲ್ಲೆಲ್ಲಾದರೂ ನೀವು ಕೇಳಿ ನೋಡಿ ಬೇಕಾದ್ರೆ ಸಿಗುತ್ತೆ. ನಿಮ್ಮ ದಾವಣಗೆರೆ ಸುತ್ತಮುತ್ತ ಎಲ್ಲ ಕಡೆಗೂ ಸಿಗುತ್ತೆ, ಕೇಳಿ ನೋಡಿ. ಹಾಗೆ ಈ ಕಡುಬು ಮಾಡೋದಕ್ಕೆ ಈ ಥರ ಚಪಾತಿ ಹಿಟ್ಟಿನ ಅದಕ್ಕೆ ಹಿಟ್ಟು ಕಲಿಸ್ಕೊಂಡು ಈ ಥರ ಕೈಗೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಸವರ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳ ಥರ ಕಟ್ ಮಾಡಿ ಇಟ್ಕೋಬೇಕು ಪಕ್ಕಕ್ಕೆ. ನಂತರ ನಾವು ಕಡುಬು ಮಾಡ್ಕೊಳ್ಳೋ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಅತ್ತೆಯವರು ಕಡುಬು ಮಾಡ್ತಾರವರು ಅತ್ತೆಯವರು, ನೀವು ಆಲ್ರೆಡಿ ಪ್ರೀವಿಯಸ್ ವೀಡಿಯೋಗಳಲ್ಲೂ ಕೂಡ ನೋಡಿದ್ದೀರ. ನಾನು ರೊಟ್ಟಿ ವಿಡಿಯೋನ ನಿಮಗೆ ತೋರಿಸಿದ್ದೀನಿ. ರೊಟ್ಟಿ ಮಾಡೋದು ಕೂಡ ಅತ್ತೆನೇ. ಆಲ್ಮೋಸ್ಟ್ ಮನೇಲಿ ನಾವು ಯಾವಾಗ ಹೋದರೂ ಅತ್ತೆಯವರೇ ರೊಟ್ಟಿ ಮಾಡೋದು. ಯಾಕಂದರೆ ಜೋಳದ ರೊಟ್ಟಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಅದನ್ನು ನಾನು ಬೆಂಗಳೂರಲ್ಲಿ ತುಂಬ ಕಡಿಮೆ ಮಾಡ್ತೀನಿ, ಜಾಸ್ತಿ ಮಾಡೋದೇ ಇಲ್ಲ. ಟೈಮ್ ಸಾಕಾಗಲ್ಲ ನನಗೆ ರೊಟ್ಟಿ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇರೆ ಕೆಲಸ ಎಲ್ಲ ಸ್ಟಾಪ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಟೈಮ್ ಜಾಸ್ತಿ ಬೇಕು ಅಂದ್ಬಿಟ್ಟು ನಾನು ಮಾಡಲ್ಲ. ಊರಿಗೆ ಹೋದರೆ ನಮಗೆ ಅತ್ತೆಯವರು ರೊಟ್ಟಿ ಬಿಸಿ ಬಿಸಿಯಾಗಿ ಆಗ ಮಾಡಿ ಆಗ ಬಿಸಿ ಬಿಸಿ ರೊಟ್ಟಿ ಕೊಡ್ತಾರೆ. ತುಂಬ ಖುಷಿ ಆಗುತ್ತೆ ನಮಗೆ ಊರಿಗೆ ಹೋಗೋದಕ್ಕೆ. ಸೊ ಅತ್ತೆಯವರು ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ಸೊ ಅವ್ರನ್ನ ನಾವು ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೋತೀವಿ. ಸೊ ಏಜ್ ಆಗಿರೋ ಕಾಲದಲ್ಲಿ ಅವ್ರಿಗೆ ನಾವೇ ಅಲ್ವಾ ಆಸರೆ, ಮಕ್ಕಳು ಸೊಸೆ ಎಲ್ಲರೂ ಅವರೇ ಅಲ್ವಾ ಆಸರೆ. ಸೊ ಅವರನ್ನು ಕೂಡ ನಾವು ಚೆನ್ನಾಗಿ ನೋಡ್ಕೋತೀವಿ.
ಮನೆ ಕಟ್ಟಿದಾಗಿಂದ ಅತ್ತೆಯವರಂತೂ ತುಂಬ ಖುಷಿಯಾಗಿದ್ದಾರೆ. ಅತ್ತೆ ಮಾವ ಟೋಟಲ್ ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಸೊ ಇವಾಗ ನಾವು ಕಡುಬು ಬೇಯಿಸೋದಕ್ಕೆ ಇಲ್ಲೊಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೆ. ಒಂದು ಎರಡು ಲೀಟ್ರಷ್ಟು ನೀರು ಹಾಕ್ಬಿಟ್ಟು ಒಂದು ದೊಡ್ಡದು ಪಾತ್ರೆ ತೊಗೊಂಡು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇದೆ. ಕುದಿಯೋ ನೀರಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕ್ಕೊಂಡು ಗೋಧಿ ಹಿಟ್ಟಲ್ಲಿ ಈ ಥರ ಶೇಪಲ್ಲಿ ಸ್ವಲ್ಪ ಕೈಯಿಂದ ಮಾಡಿರೋದಿದೆ, ಇನ್ನು ಸ್ವಲ್ಪ ನಾವು ಲತಡಿಯಿಂದ ಅಂದರೆ ಲಟಣಿಗೆಯಿಂದ ತೀಡ್ಕೊಂಡಿರುವಂಥದ್ದು ಕೂಡ ಇದೆ, ಲಟ್ಟಿಸ್ಕೊಂಡಂಥದ್ದು ಚಿಕ್ಕ ಚಿಕ್ಕದಾಗಿ ಆ ಥರದ್ದು ಕೂಡ ಇದೆ. ಸೊ ಇವಾಗ ನೀರು ಚೆನ್ನಾಗಿ ಕುದಿಬೇಕಾದ್ರೆ ನೀವು ಒಂದೊಂದನ್ನೇ ತೆಗೆದ್ಬಿಟ್ಟು ನೀರಿಗೆ ಹಾಕಬೇಕಾಗತ್ತೆ. ಈ ಥರ ಎಲ್ಲನೂ ಒಂದೇ ಸರಿ ಸುರಿದ್ರೆ ನಿಮಗೆ ಅಂಟ್ಕೊಳ್ಳುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಆಮೇಲೆ ಬೇಯಿದ ಟೈಮಲ್ಲಿ ಕಲಿಸ್ಬೇಕಾ, ಕಲಸೋವಾಗ ಎಲ್ಲ ಮುರಿದೋಗುತ್ತೆ. ಹಾಗಾಗಿ ಈ ಥರ ಒಂದೊಂದನ್ನೇ ಹಾಕ್ಕೊಳ್ಳಿ ನೀವು, ಈಸಿಯಾಗಿ ಬೇಗ ಆಗುತ್ತೆ ನಿಮ್ಗೆ. ಈ ಥರ ಒಂದೊಂದನ್ನೇ ಹಾಕ್ಕೊಂಡ್ರೆ ಅಂಟಲ್ಲ, ಒಂದಕ್ಕೊಂದು ಅಂಟಲ್ಲ. ಸೊ ಇವಾಗ ಇದು ಕುದಿಯೋ ತನಕ ವೆಯ್ಟ್ ಮಾಡ್ಕೊಳ್ಳೋಣ. ಸೊ ಅದು ಕುದಿಯೋಷ್ಟೊತ್ತಿಗೆ ಅದು ಕುದ್ದು ನಂತರ ಅದನ್ನು ಪಕ್ಕಕ್ಕೆ ಇಟ್ಕೊಂಡ್ರೆ ಕಡುಬು ರೆಡಿ ಆಗುತ್ತೆ. ಸೊ ಕಡುಬು ಜೊತೆ ನಮಗೆ ಮೆಂತ್ಯ ಚಟ್ನಿ ಮಾಡ್ಕೋಬೇಕಲ್ವಾ, ಮೆಂತ್ಯ ಹುಳಿ, ಮೆಂತ್ಯ ಹಿಂಡಿ, ಮೆಂತ್ಯ ಚಟ್ನಿ ಅಂತಲೂ ಹೇಳ್ತಾರೆ. ಸೊ ಅದನ್ನು ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಅತ್ತೆಯವರು ರೆಡಿ ಮಾಡ್ತಿದ್ದಾರೆ. ಮೆಂತ್ಯ ಕಾಳು ತೊಗೊಂಡಿದ್ದಾರೆ. ಮೆಂತ್ಯ ಕಾಳು ಎರಡು ಸ್ಪೂನಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದಾರೆ. ಸೊ ತೊಗರಿಬೇಳೆ ಸ್ವಲ್ಪ ತೊಗೊಂಡಿದ್ದಾರೆ, ಒಂದು ಸ್ಪೂನಷ್ಟು ತೊಗರಿಬೇಳೆ. ಹಾಗೆ ಹುರ್ಗಡ್ಲೆ ಒಂದು ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದಾರೆ. ಸೊ ಎಲ್ಲನೂ ಇಲ್ಲಿ ರೆಡಿ ಮಾಡಿ ಇಡ್ತಾ ಇದ್ದಾರೆ. ನಾನು ಎಲ್ಲನೂ ನೋಡಿ ವಿಡಿಯೋ ಮಾಡೋಣ ಅಂತ ಹೇಳಿದೆ ಅತ್ತೆಯವ್ರಿಗೆ. ಸೊ ಹಾಗಾಗಿ ಏನು ಬೇಕೋ ಇದ್ರ ಮೇಲೆ ಹಾಕ್ತೀನಿ, ನೋಡ್ಕೊಂಡು ನೀನು ವಿಡಿಯೋ ಮಾಡ್ಕೊ ಅಂತ ಹೇಳಿದ್ರು. ಹಾಗಾಗಿ ಅವ್ರ ವಿಡಿಯೋಗೆಲ್ಲ ಅವರೇ ಹೆಲ್ಪ್ ಮಾಡ್ತಿದ್ದಾರೆ ಅತ್ತೆಯವರೇ. ಸೊ ಇವಾಗ ಬೆಳ್ಳುಳ್ಳಿ ಹಾಗೆ ಒಣಕೊಬ್ಬರಿ, ಒಣಕೊಬ್ಬರಿ ಅಥವಾ ಹಸಿ ಕೊಬ್ಬರಿ, ಸ್ವಲ್ಪ ಸ್ವಲ್ಪ ಕರಿಬೇವು ಸೊಪ್ಪು. ಸೊ ಇದೆಲ್ಲನೂ ತೆಗೆದ್ಬಿಟ್ಟು ಇವಾಗ ಕರಿಬೇವು ಸೊಪ್ಪನ್ನು ಬಿಡಿಸಿ ಜಾರ್ಗೆ ಹಾಕೋತಾ ಇದ್ದೀವಿ. ನೋಡಿ ಇಲ್ಲಿ ನಾನು ಒಂದೊಂದೇ ತೋರಿಸ್ತಾ ಇದ್ದೀನಿ ನಿಮಗೆ, ಅತ್ತೆಯವ್ರು ಮಾಡ್ತಾ ಇದ್ದಾರೆ, ನಾನು ತೋರಿಸ್ತಾ ಇದ್ದೀನಿ. ಕರಿಬೇವು ಸೊಪ್ಪು, ಹುರ್ಗಡ್ಲೆ, ಹಾಗೆ ಮೆಂತ್ಯ ಕಾಳು, ಒಣ ಕೊಬ್ಬರಿ, ಕಡಲೆಬೇಳೆ, ಸ್ವಲ್ಪ ಬೆಳ್ಳುಳ್ಳಿ, ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾವು ಖಾರದ ಪುಡಿ ಬೇಕಾದರೆ ನೀವು ಖಾರದ ಪುಡಿ ಯೂಸ್ ಮಾಡಿ, ಇಲ್ಲಾಂದರೆ ಒಣಗಿರೋ ಮೆಣಸಿನ್ಕಾಯಿ ಬೇಕಂದರೆ ಒಣಗಿರೋ ಮೆಣಸಿನ್ಕಾಯಿನೂ ಕೂಡ ನೀವು ಯೂಸ್ ಮಾಡ್ಕೋಬೋದು ಮಾಡ್ಕೋಬೋದು ಹುರಿದ್ಬಿಟ್ಟು. ಸೊ ಈ ಥರ ನೀವು ಮೆಂತ್ಯ ಕಾಳನ್ನ ಸ್ವಲ್ಪ ತೊಗೊಂಡ್ರೆ ಸಾಕು, ಇದು ಜಾಸ್ತಿ ಆಗುತ್ತೆ. ಯಾಕಂದರೆ ನೆನ್ ನೆನೆಸಿ ಹಾಕೊಳ್ಳೋರು ಹಾಕೋತಾರೆ ಮೆಂತ್ಯ ಚಟ್ನಿಗೆ, ನೆನೆಸ್ಬಿಟ್ಟು ಹಾಕೊಳ್ಳೋರು ಕೂಡ ಹಾಕೋತಾರೆ. ಬಟ್ ನೆನೆಸ್ಬಿಟ್ಟು ಹಾಕೊಳ್ಳೋದ್ರಿಂದ ನಿಮಗೆ ಚಟ್ನಿ ಕಹಿ ಬರುತ್ತೆ. ಹಾಗಾಗಿ ನೆನೆಸ್ತಿರನೇ ಒಣಗಿರೋ ಕಾಳು ಉರಿಯೋದು ಬೇಡ, ಏನು ಬೇಡ, ಡೈರೆಕ್ಟಾಗಿ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಾಡ್ಕೋಬೋದು. ಈಗ ನೋಡಿ ಇಲ್ಲಿ ಖಾರ ಹಾಕ್ಕೊಳ್ತಾ ಇದ್ದೀವಿ, ಎರಡು ಸ್ಪೂನಷ್ಟು ಖಾರ ಹಾಕ್ಕೊಳ್ತಾ ಇದ್ದೀವಿ. ಇದು ಖಾರ ಕಡಿಮೆ ಇದೆ, ಹಾಗಾಗಿ ನಾವು ಎರಡು ಸ್ಪೂನಷ್ಟು ಖಾರ ಹಾಕ್ಕೊಳ್ತಾ ಇದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀವಿ. ನಂತರ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಇದಕ್ಕೆ ಹಾಕೋತಾರೆ. ಹುಣಸೆ ಹಣ್ಣು, ನಂತರ ಸ್ವಲ್ಪ ಬೆಲ್ಲ, ಇಷ್ಟನ್ನು ಹಾಕ್ಕೊಂಡ್ರೆ ನಿಮಗೆ ಮೆಂತ್ಯ ಚಟ್ನಿ ರುಬ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಮೆಂತ್ಯ ಚಟ್ನಿ ರೆಡಿ ಆಗುತ್ತೆ. ಈ ಮೆಂತ್ಯ ಚಟ್ನಿ ಬಾಣಂತಿರಿಗೂ ಕೊಡ್ಬೋದು, ಹುಳಿ ಹಾಕ್ದಿರೋ ಹಾಗೆ ಸ್ವಲ್ಪ ಖಾರ ಕಡಿಮೆ ಮಾಡಿಬಿಟ್ಟು ಬಾಣಂತಿರಿಗೂ ಕೊಡ್ಬೋದು. ಹಾಗೆ Back pain ಇರೋರಿಗೆ, ಮಂಡಿ ನೋವಿರೋರಿಗೆ, ಈ ಥರ ಬೋನ್ಸ್ ಬೋನಲ್ಲಿ ಏನಾದ್ರು ಪ್ರಾಬ್ಲಮ್ ಇರುವಂಥವ್ರಿಗೆ, ಆ ಥರ ಇರೋರಿಗೆ ಕೊಟ್ಟರೆ ತುಂಬ ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗೆ ಬಿ ಪಿ ಶುಗರ್ ಇರುವಂಥವ್ರು, ಶುಗರ್ ಲೆವೆಲ್ ಜಾಸ್ತಿ ಇರುವಂಥವ್ರು ಊಟದಲ್ಲಿ ಡೈಲಿ ಮೆಂತ್ಯ ಬೆಳೆಸ್ ಬಳಸೋದ್ರಿಂದ ಶುಗರ್ ಲೆವೆಲ್ ಅನ್ನೋದು ಅವ್ರಿಗೆ ಕಂಟ್ರೋಲಿಗೆ ಬರುತ್ತೆ. ತುಂಬ ಕಡಿಮೆ ಆಗುತ್ತೆ ಅಂತ ನಾನು ಹೇಳೋದಿಲ್ಲ, ಬಟ್ ಕಂಟ್ರೋಲ್ಗಂತೂ ಬಂದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಯಾಕಂದರೆ ಮೆಂತ್ಯದಲ್ಲಿ ಅಷ್ಟೊಂದು ಒಳ್ಳೆಯ ಹೆಲ್ತ್ ಬೆನಿಫಿಟ್ಸ್ ಅನ್ನೋದು ಇದ್ದಾವೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಮೆನ್ ಜಾರಲ್ಲಿ ಮೆಂತ್ಯ ಚಟ್ನಿ ನಾನು ರುಬ್ಬಿದ ನಂತರ ಇಷ್ಟೇ ಇಷ್ಟು ಕಾಣಿಸ್ತಾ ಇದೆ ನಿಮಗೆ. ನಾನು ಒಗ್ಗರಣೆ ಮಾಡೋಷ್ಟೊತ್ತಿಗೆ ಇದು ಅರ್ಧ ಜಾರ್ ತನಕ ಚಟ್ನಿ ಆಗುತ್ತೆ. ಬೇಕಾದರೆ ನಾನು ನಿಮಗೆ ತೋರಿಸ್ತೀನಿ. ಮೆಂತ್ಯ ಕಾಳು ನೆಂದಿದ ನಂತರ ಉಬ್ಬುತ್ತೆ, ಸ್ವಲ್ಪ ಉಬ್ಬಿ ಜಾಸ್ತಿ ಆಗುತ್ತೆ. ರುಬ್ಬೋವಾಗ ಇನ್ನೂ ಜಾಸ್ತಿ ಆಗುತ್ತೆ ಅದು. ನಾವು ಒಳಕಲ್ಲಲ್ಲಿ ರುಬ್ಕೊಂಡಿದ್ರೆ ಇನ್ನೂ ಜಾಸ್ತಿ ಆಗಿರೋದು. ಈ ಚಟ್ನಿ ಟೇಸ್ಟ್ ಅನ್ನೋದು ಒಳಕಲ್ಲಿಂದ ರುಬ್ಕೊಂಡು ಮಾಡಿದ್ರೆ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ ಈ ಚಟ್ನಿಗೆ. ಸೊ ನಾವು ಮಿಕ್ಸಿಯಲ್ಲಿ ಮಾಡೋದ್ರಿಂದ ಅಷ್ಟಕ್ಕಷ್ಟೇ ಓಕೆ ಓಕೆ, ತುಂಬ ಏನು ವರ್ಸ್ಟಾಗಿರಲ್ಲ. ಬಟ್ ಒಳಕಲ್ಲಲ್ಲಿ ರುಬ್ಬಿ ಮಾಡ್ಕೊಳ್ಳೋದಕ್ಕೂ ಮಿಕ್ಸಿಲಿ ಮಾಡ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ. ಸೊ ಹಾಗಾಗಿ ನಾನಿಲ್ಲಿ ಒಗ್ಗರಣೆಗೆ ಎಣ್ಣೆ, ಸ್ವಲ್ಪ ಜೀರಿಗೆ, ಸಾಸಿವೆ, ಈರುಳ್ಳಿ ಮತ್ತು ಕರಿಬೇವನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಈ ಒಗ್ಗರಣೆ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈ ಚಟ್ನಿಗೆ, ಮೆಂತ್ಯ ಚಟ್ನಿಗೆ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ನಾವು ಚಟ್ನಿ ನಂಚ್ಕೊಂಡು ತಿನ್ನುವಾಗ ಅಲ್ಲಲ್ಲಿ ಸ್ವಲ್ಪ ಸಿಗ್ತಾ ಇರುತ್ತೆ ಬಾಯಿಗೆ ಈರುಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಒಗ್ಗರಣೆ ಎಲ್ಲ ರೆಡಿ ಆದ ನಂತರ ನಾವು ರುಬ್ಬಿಟ್ಕೊಂಡಿರುವಂಥ ಮೆಂತ್ಯ ಚಟ್ನಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಮೆಂತ್ಯ ಚಟ್ನಿನೆಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀವಲ್ವ, ಇದನ್ನು ಕುದಿ ಬರೋ ತನಕ ಒಂದು ಕುದಿ ಚೆನ್ನಾಗಿ ಕುದಿಬೇಕಿದು. ಜಸ್ಟ್ ಯಾವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ಕರೆಕ್ಟಾಗಿ ಗ್ಯಾಸ್ ಆಫ್ ಮಾಡ್ಕೊಳ್ಳಿ, ಇಲ್ಲಾಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ ಇದು. ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದನ್ನು ಜಾರ್ ತೊಳೆದ್ಬಿಟ್ಟು ನೀವು ರುಬ್ಬಿದ ನಂತರ ಜಾರ್ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕೋಬೇಕಾಗತ್ತೆ. ಯಾಕಂದರೆ ಮೆಂತ್ಯ ಕಾಳಲ್ವ ನಾವು ಹಾಕಿರೋದು, ಮೆಂತ್ಯ ಕಾಳು ಮತ್ತು ತೊಗರಿಬೇಳೆ, ತೊಗರಿಬೇಳೆನೂ ಅಷ್ಟೇ ನೆನ್ ನೆನೆಸ್ಬಿಟ್ಟು ನೀವೇನಾದರೂ ರುಬ್ಬಿ ಸಾಂಬಾರು ಮಾಡಿದ್ರೆ ಅದಕ್ಕೆ ನೀರು ಹಾಕಿ ಹಾಕಿ ಸಾಕಾಗುತ್ತೆ ನಿಮಗೆ, ಅಷ್ಟು ಗಟ್ಟಿಯಾಗುತ್ತೆ ಸಾಂಬಾರದು. ಸೊ ಇದ್ರಲ್ಲಿ ಕೂಡ ತೊಗರಿಬೇಳೆ ಹಾಕ್ಕೊಂಡು ನಾವು ರುಬ್ಕೊಂಡಿರೋದ್ರಿಂದ ಗಟ್ಟಿಯಾಗೋ ಚಾನ್ಸಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಆವಾಗಲೇ ನೀರು ಹಾಕಿದಾಗ ನೀವು ನೋಡಿದ್ರೆ ಎಷ್ಟು ತೆಳ್ಳಗಿತ್ತು ಅಂತ. ಇವಾಗ ಆಲ್ರೆಡಿ ನೋಡಿ ಕುದೀತಾ ಕುದೀತಾ ಗಟ್ಟಿಯಾಗುತ್ತೆ ಇದು. ಸೊ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಸೊ ಈ ಥರ ಆಗುತ್ತೆ. ಮುದ್ ಇದು ಮುದ್ದೆಗೆ, ಕಡುಬಿಗೆ, ರೊಟ್ಟಿ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ಸೂಪರಾಗಿರುತ್ತೆ, ಸೂಪರ್ ಟೇಸ್ಟಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಸೊ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನಿಮ್ಮ ಮನೆಗಳಲ್ಲಿ. ನಿಮ್ಗೆ ಯಾವ ಥರ ಬಂತು ಈ ರೆಸಿಪಿ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ವಿಡಿಯೋ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತೀನಿ. ಸೊ ಇವಾಗ ಕಡುಬು ಚೆನ್ನಾಗಿ ಬೆಂದಿದೆ, ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಕಡುಬನ್ನು ನೀರಿಂದ ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕೊಂಡ್ರೆ ಕಡುಬು ರೆಡಿ, ಮೆಂತ್ಯ ಚಟ್ನಿನೂ ರೆಡಿ. ಸೊ ಇಲ್ಲಿ ನೀವು ನೋಡ್ತಿರೋ ಹಾಗೆ ಮೆಂತ್ಯ ಚಟ್ನಿ ಕಡುಬು ಅಥವಾ ಮೆಂತ್ಯ ಹಿಂಡಿ ಕಡುಬು ಅಂತ ಹೇಳ್ತಾರೆ ನಮ್ಮ ಸೈಡು. ಸಖತ್ತಾಗಿ ಟೇಸ್ಟಿಯಾಗಿರುವಂಥ ರೆಸಿಪಿ, ನೀವು ಕೂಡ ತಪ್ಪದೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ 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 ಒಂದು ಲೈಕ್ ಮಾಡಿ. Thank you so much ಎಲ್ರಿಗೂ. Keep watching Vedhachandu G channel.